ಒಂದು ಮಂಚದ ಕತೆ. ಲೇಖಕರು ಡಾಕ್ಟರ್ BV Vaikuntharaju. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಪ್ರಕಾಶನಿಗೆ ಕಾಯಂ ವಿಳಾಸ ಎನ್ನುವುದಿಲ್ಲ. ಅವನದು ಎನ್ನುವ ಒಂದು ಮನೆಯೋ ರೂಮೋ ಇದ್ದರೆ ತಾನೇ ಅವನಿಗೊಂದು ವಿಳಾಸವಿರುವುದು. ಇಂದು ಒಬ್ಬರ ಮನೆಯಲ್ಲಿ ಮಲಗಿದ್ದರೆ ನಾಳೆ ಅಲ್ಲೇ ಮಲಗುತ್ತಾನೆ ಎನ್ನುವ ಖಾತ್ರಿ ಇಲ್ಲ. ತಿಂಗಳುಗಟ್ಟಲೆ ಇದ್ದರೂ ಇದ್ದ. ತೊಟ್ಟ ಬಾಣವನ್ನು ಮತ್ತೆ ತೊಡುವುದಿಲ್ಲ ಎಂದು ಕರ್ಣ ಪ್ರತಿಜ್ಞೆ ಮಾಡಿದಂತೆ ಪ್ರಕಾಶನೂ ಒಂದು ಮನೆ ಬಿಟ್ಟು ಹೋದವನು ಮತ್ತೆ ಆ ಮನೆಗೆ ಕಾಲಿಡುವುದಿಲ್ಲ. ಅವನೇನೋ ಕರ್ಣನ ರೀತಿ ಪ್ರತಿಜ್ಞೆ ಮಾಡಿರಲಿಲ್ಲ. ಆದರೆ ಒಂದು ಸಾರಿ ಅವನಿಂದ ಕಹಿ ಅನುಭವ ಪಡೆದವರು ಮತ್ತೆ ಅವನನ್ನು ಮನೆಗೆ ಸೇರಿಸುವುದಿಲ್ಲ. ಹೊಸ ಹೊಸಬರು ಪರಿಚಯವಾಗುತ್ತಿದ್ದಂತೆ ಪ್ರಕಾಶ ಯಾರದೋ ಮನೆಯಲ್ಲಿ ಠಿಕಾಣಿ ಹೂಡುತ್ತಾನೆ. ಪ್ರಕಾಶನೆಂದರೆ ಮನೆಯವರೆಲ್ಲರೂ ಪ್ರಾಣ ಬಿಡುವಂತೆ ನಡೆದುಕೊಳ್ಳುತ್ತಾನೆ. ಮನೆಯಲ್ಲಿಯ ಮಕ್ಕಳು ಮರಿಗಳನ್ನು ಕರೆದುಕೊಂಡು ಹೋಗಿ ಐಸ್ ಕ್ರೀಂ, ಆಟದ ಸಾಮಾನು, ಬಟ್ಟೆ ತೆಗೆದುಕೊಡುತ್ತಾನೆ. ಆ ಮನೆ ಸಾಕಾಯಿತು ಎನಿಸಿದ ತಕ್ಷಣ ಆ ಮನೆಯವರದೊಂದು ಒಡವೆಯನ್ನೋ ಹಣವನ್ನು ಅಪಹರಿಸಿ ಹೊರಟು ಹೋಗುತ್ತಾನೆ. ಒಡವೆ ಅಥವಾ ಹಣವನ್ನು ಅವನೇ ಅಪಹರಿಸಿದ್ದಾನೆ ಎನ್ನುವ ಖಾತ್ರಿ ಇಲ್ಲದಿರುವುದರಿಂದ ಯಾರೂ ದೂರು ಕೊಡಲು ಹೋಗುವುದಿಲ್ಲ. ಎಷ್ಟೋ ಸಾರಿ ಪ್ರಕಾಶ ಹೊರಟು ಹೋದ ಒಂದು ವಾರದ ಮೇಲೋ 2 ವಾರಗಳ ಮೇಲೋ ಮನೆಯವರಿಗೆ ಕಳೆದು ಹೋಗಿರುವುದು ತಿಳಿಯುವುದರಿಂದ ಸಾಮಾನ್ಯವಾಗಿ ಅವರು ಮನೆ ಕೆಲಸದವರ ಮೇಲೆ ಗುಮಾನಿ ಪಡುತ್ತಾರೆ. ಯಾವ ವಿಷಯದ ಮೇಲಾದರೂ ಗಂಟೆಗಟ್ಟಲೆ ಹರಳು ಹುರಿದಂತೆ ಇಂಗ್ಲಿಷ್ ಮಾತನಾಡುವ ಪ್ರಕಾಶ ಎಂಥವರನ್ನಾದರೂ ಮೋಡಿ ಮಾಡಬಲ್ಲ. ಅವನ ಮಾತನ್ನು ಕೇಳಿದವರು ಇಷ್ಟು ದಿನ ಇಂತಹ ವ್ಯಕ್ತಿಯ ಸಹವಾಸ ಮಾಡದೆ ತಮ್ಮ ಜೀವನ ವ್ಯರ್ಥವಾಯಿತಲ್ಲ ಎಂದುಕೊಳ್ಳಬೇಕು. ಹಾಗಿರುತ್ತದೆ ಅವನ ವೈವಿಧ್ಯದ ಮಾತುಕತೆ. ಸಾಯಂಕಾಲ ಒಂದು ಮನೆಗೆ ಕಾಲಿಟ್ಟರೆ ಕೆಲವು ದಿನ ಅವನು ಅಲ್ಲಿಯೇ ಠಿಕಾಣಿ ಹೂಡುತ್ತಾನೆ ಎಂದರ್ಥ. ಸಮಯದ ಪರಿವೇ ಇಲ್ಲದೆ ಹರಟುವವನಂತೆ ನಟಿಸಿ ರಾತ್ರಿ 11 ಗಂಟೆಯಾದಾಗ ಕೈ ಗಡಿಯಾರ ನೋಡಿದಂತೆ ಮಾಡಿ, ಅಯ್ಯೋ ನಾನು ಬಂದು ಎಷ್ಟು ಹೊತ್ತಾಯಿತು, ಇನ್ನು ಬರ್ತೀನಿ ಎಂದು ಹೊರಡಲು ಅನುವಾಗುತ್ತಾನೆ. ಆಗ ಮನೆಯವರು, ಇಷ್ಟು ಹೊತ್ತಿನಲ್ಲಿ ಇನ್ನೇನು ಹೋಗ್ತೀರಿ, ಇಲ್ಲೇ ಮಲಗಿದ್ದು ಬೆಳಗ್ಗೆ ಹೋದರಾಯ್ತು ಬಿಡಿ ಎಂದರೆ ಸಾಕು. ನೀವು ಇಷ್ಟು ವಿಶ್ವಾಸ ತೋರಿಸುವಾಗ ನಾನು ಹೋಗುವುದು ಸರಿಯಲ್ಲ ಎಂದು ಕುಳಿತುಕೊಳ್ಳುತ್ತಾನೆ. ಪ್ರಕಾಶ ಯಾವುದೇ ಒಂದು ಸ್ವಾರಸ್ಯಕರ ಘಟನೆಯನ್ನು ವಿವರಿಸುತ್ತಾ ಅರ್ಧಕ್ಕೆ ನಿಲ್ಲಿಸಿ ಎದ್ದರೆ ಅದನ್ನು ಕೇಳುತ್ತಿದ್ದವರಿಗೆ ಏನಾಗುತ್ತದೆ? ಅದನ್ನು ಪೂರ್ಣವಾಗಿ ಕೇಳುವ ಕುತೂಹಲವಿರುವುದಿಲ್ಲವೇ? ಈ ನೆಪದಲ್ಲಿ ಅವನು ಅಲ್ಲಿಯೇ ಉಳಿಯುವಂತಾಗುತ್ತದೆ. ಎರಡನೇ ದಿನವೂ ಅವನ ಮಾತಿನ ಮೋಡಿ ಮುಂದುವರಿಯುತ್ತದೆ. ಹೀಗಾಗಿ ಅಲ್ಲೇ ಮೊಕ್ಕಾಂ ಮಾಡುತ್ತಾನೆ. 3-4 ದಿನಗಳೊಳಗಾಗಿ ಪ್ರಕಾಶನೂ ಮನೆಯವರಲ್ಲಿ ಒಬ್ಬನಂತಾಗುವುದರಿಂದ ಯಾರಯಾರದೋ ಬಟ್ಟೆಗಳನ್ನು ಹಾಕಿಕೊಂಡು ಓಡಾಡುತ್ತಾನೆ. ಎಲ್ಲ ಬೀರುಗಳನ್ನು ತೆಗೆದು ನೋಡುತ್ತಾನೆ. ಇಷ್ಟು ಸ್ವಾತಂತ್ರ್ಯವಿರುವಾಗ ಯಾವ ಗಳಿಗೆಯಲ್ಲಿ ಯಾವ ವಸ್ತುವನ್ನು ಲಪಟಾಯಿಸುತ್ತಾನೆಯೋ ಹೇಗೆ ಹೇಳುವುದು?
ನಾಟಕ, ಸಿನಿಮಾ, ಚಿತ್ರಕಲೆ ಎಂದೆಲ್ಲ ಓಡಾಡುವ ಮೂರ್ತಿಯವರಿಗೆ ಒಮ್ಮೆ ಈ ಪ್ರಕಾಶ ಮಹಾಶಯನ ಪರಿಚಯವಾಯಿತು. ಪ್ರಕಾಶನ ಮಾತನ್ನು ಕೇಳಿ ಮಂತ್ರಮುಗ್ಧರಾದ ಮೂರ್ತಿಯವರು ಆತನನ್ನು ಮನೆಗೆ ಆಹ್ವಾನಿಸಿದರು. ಹಿಂದೆ ಮುಂದೆ ನೋಡದೆ ಪ್ರಕಾಶ ಮೂರ್ತಿಯವರ ಜೊತೆಯಲ್ಲಿಯೇ ಹೋಗಿ ಅವರ ಮನೆಯಲ್ಲಿ ಠಿಕಾಣಿ ಹೂಡಿದ. 4 ದಿನಗಳಲ್ಲಿ ಮನೆಯವನಂತೆಯೇ ಆದ್ದರಿಂದ ಅವನನ್ನು ಕಳುಹಿಸಲು ಮೂರ್ತಿಯವರಿಗೆ ಇಷ್ಟವಾಗಲಿಲ್ಲ. ಮೂರ್ತಿಯವರ ಮನೆಗೆ ಪ್ರಕಾಶ ಬಂದು 1 ತಿಂಗಳಾಯಿತು. ಇನ್ನಷ್ಟು ದಿನ ಇಲ್ಲಿ ಉಳಿಯಬೇಕು ಎಂದು ಅವನಿಗನಿಸಲಿಲ್ಲ. ಹೋಗಬೇಕಾದರೆ ಬರಿಗೈಯಲ್ಲಿ ಹೇಗೆ ಹೋಗುವುದು? ಮನೆಯ ಹೆಂಗಸರು ಒಡವೆಗಳನ್ನು ತೆಗೆದು ಬೀರುಗಳಲ್ಲಿಡುತ್ತಿರಲಿಲ್ಲ. ಇದ್ದ ಸ್ವಲ್ಪ ಒಡವೆಗಳನ್ನು ಮೈ ಮೇಲೆ ಹಾಕಿಕೊಂಡಿರುತ್ತಿದ್ದರು. ಎಲ್ಲೆಂದರಲ್ಲಿ ಇಡುವಷ್ಟು ಹಣ ಮನೆಯವರ ಬಳಿ ಇರುತ್ತಿರಲಿಲ್ಲ. ಆದ್ದರಿಂದ ಏನು ಮಾಡುವುದು ಎಂದು ಯೋಚಿಸಿದ ಪ್ರಕಾಶ. ಅಷ್ಟರಲ್ಲಿ ಅವನಿಗೆ ಒಂದು ಅವಕಾಶ ಬಂದಿತು. ಮೂರ್ತಿಯವರ ಮನೆಯಲ್ಲಿ ಒಂದು ಹಳೆಯ ಕಾಲದ ಮಂಚವಿತ್ತು, ತೇಗದ ಮರದ್ದು, ಜೊತೆಗೆ ಕುಸುರಿ ಕೆಲಸ ಮಾಡಿದ್ದ ಮಂಚ ಅದು. ಅದರ ಮೇಲೆ ಪ್ರಕಾಶನ ಕಣ್ಣು ಬಿತ್ತು. ಆದರೆ ಮನೆಯಲ್ಲಿ ಒಬ್ಬರಲ್ಲ ಒಬ್ಬರು ಇರುವಾಗ ಮಂಚವನ್ನು ಹೇಗೆ ಕೊಂಡೊಯ್ಯಲು ಸಾಧ್ಯ? ಅದಕ್ಕಾಗಿ ಒಂದು ಉಪಾಯ ಮಾಡಿದ. ಸಾರ್, ಈ ಮಂಚ ತುಂಬ ಚೆನ್ನಾಗಿದೆ, ಆದರೆ ರಾತ್ರಿ ಇದರ ಮೇಲೆ ಮಲಗಿದ್ದರೆ ನಿದ್ದೆನೇ ಬರೋದಿಲ್ಲ. ಸ್ವಲ್ಪ ಹೊರಳಿದರೂ ಸಾಕು, ಅಲಾರಾಮ್ ಥರ ಕಿರ್ರ್ ಕಿರ್ರ್ ಎನ್ನುತ್ತೆ. ಇದನ್ನು ಸ್ವಲ್ಪ ರಿಪೇರಿ ಮಾಡಿಸಿದರೆ ಒಳ್ಳೆಯದಲ್ವೇ ಎಂದು ಮೂರ್ತಿಯವರ ಜೊತೆ ಗುಂಡು ಹಾಕುತ್ತಿದ್ದಾಗ ಪೀಟಿಗೆ ಹಾಕಿದ. ನನಗೂ ಎಷ್ಟು ಸಾರಿ ಅದನ್ನು ರಿಪೇರಿ ಮಾಡಿಸಬೇಕು ಅನಿಸಿದೆಯಯ್ಯ, ಆದರೆ ಅದನ್ನು ಹೊತ್ತುಕೊಂಡು ರಿಪೇರಿ ಮಾಡಿಸಿಕೊಂಡು ತಂದಿಡೋರು ಯಾರು ಎಂದು ಮೂರ್ತಿ ಬೇಸರದಿಂದ ಹೇಳಿದಾಗ, ನಾನೇ ಮಾಡಿಸ್ತೀನಿ ಸರ್ ಎಂದು ಆ ಮಂಚವನ್ನು ರಿಪೇರಿ ಮಾಡಿಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡ. ಬೆಳಿಗ್ಗೆ ಎದ್ದವನೇ ಪ್ರಕಾಶ ಮಾಡಿದ ಕೆಲಸವೆಂದರೆ ಒಂದು ಜಟಕ ತಂದು ಆ ಮಂಚವನ್ನು ಒಬ್ಬ ಬಡಿಗೆಯವನ ಅಂಗಡಿಗೆ ಸಾಗಿಸಿದ್ದು. 3 ದಿನಗಳ ನಂತರ ಮೂರ್ತಿ ಇಲ್ಲದಿದ್ದಾಗ ಅವರ ಮಗಳಿಂದ ಮಂಚದ ರಿಪೇರಿಗೆಂದು 300 ರೂಪಾಯಿ ತೆಗೆದುಕೊಂಡ. ಬಡಿಗೆಯವನ ಬಳಿ ಚೌಕಾಸಿ ಮಾಡಿ 100 ರೂಪಾಯಿ ಕೊಟ್ಟು ಅದನ್ನು ಹೊಸದಾಗಿ ಪರಿಚಯವಾಗಿದ್ದವರ ಮನೆಗೆ ಸಾಗಿಸಿ ಅಲ್ಲಿಯೇ ಠಿಕಾಣಿ ಹೂಡಿದ. ಮಂಚ ತರಲೆಂದು ಹೋದ ಪ್ರಕಾಶ ನಾಪತ್ತೆಯಾದುದನ್ನು ನೋಡಿ ಮೂರ್ತಿಯವರಿಗೆ ಆಶ್ಚರ್ಯವಾಯಿತು. ಒಂದು ವಾರದ ಮೇಲೆ ಎಲ್ಲಿಯೋ ಸಿಕ್ಕಾಗ, ಅರ್ಜೆಂಟಾಗಿ ಎಲ್ಲಿಗೂ ಹೋಗಬೇಕಾಗಿತ್ತು ಸರ್, ಆ ಮಂಚವನ್ನು ನನ್ನ ಸ್ನೇಹಿತರೊಬ್ಬರ ಮನೆಯಲ್ಲಿ ಇಟ್ಟಿದ್ದೀನಿ, ಒಂದು ವಾರ ಕೈತುಂಬ ಕೆಲಸ ಇದೆ, ಆಮೇಲೆ ತಂದಿಡ್ತೀನಿ ಎಂದು ಹೇಳಿದ. ಅನಂತರ ಪ್ರಕಾಶನ ಬಗೆಗೆ ಸಾಕಷ್ಟು ವಿಷಯಗಳು ತಿಳಿದಿದ್ದರಿಂದ ಅವನ ಮತ್ತು ಮಂಚದ ವಿಷಯವನ್ನು ಮೂರ್ತಿ ಮರೆತು ಬಿಟ್ಟರು. ಹೊಸ ಮನೆಗೆ ಹೋದ ಪ್ರಕಾಶ ಆ ಮಂಚದ ಕಲಾ ಕೌಶಲ್ಯಗಳನ್ನು ಹೊಗಳಿದ. ಇದಕ್ಕೆ 300 ವರ್ಷಗಳಾಗಿರುವುದರಿಂದ ವಿದೇಶಿಯರು ಲಕ್ಷಾಂತರ ರೂಪಾಯಿ ಕೊಡುವುದಕ್ಕೂ ಸಿದ್ಧ ಎಂದು ಹೇಳಿ ಮಂಚಗಳ ಇತಿಹಾಸವನ್ನೇ ಮನೆಯವರ ಮುಂದೆ ಬಿಚ್ಚಿಟ್ಟ. ಒಂದು ದಿನ ಪ್ರಕಾಶ ಆ ಮನೆಗೆ ಹಿಂತಿರುಗಿದಾಗ ಮನೆಯ ಯಜಮಾನ ಯಜಮಾನಿ ಇರಲಿಲ್ಲ, ಅಡಿಗೆಯವನು ಮಾತ್ರ ಇದ್ದ. ಮಾತನಾಡುವುದಕ್ಕೆ ಪ್ರಕಾಶನಿಗೆ ಯಾರೋ ಒಬ್ಬರು ಬೇಕು. ಆ ಅಡಿಗೆಯವನ ವೈಯಕ್ತಿಕ ಸುಖ ದುಃಖಗಳ ಬಗೆಗೆ ವಿಚಾರಿಸಿದ. ಈಗಿನಿಂದ ನೀನು ಸ್ವಲ್ಪ ಹಣ ಕೂಡಿಡ್ತಾ ಬರ್ಬೇಕಯ್ಯ, ವಯಸ್ಸಾದ ಮೇಲೆ ನಿನ್ನನ್ನು ಯಾರು ಕೆಲಸಕ್ಕಿಟ್ಟುಕೊಳ್ಳುತ್ತಾರೆ?
ಬ್ಯಾಂಕಿನಲ್ಲಿ ಹಣ ಕೂಡಿಟ್ಟರೆ ಅದರಿಂದ ನೀನು ಜೀವನ ಮಾಡಬಹುದು ಎಂದು ಆ ಅಡಿಗೆಯವನಿಗೆ ಧಾರಾಳವಾಗಿ ಉಪದೇಶ ನೀಡಿದ. ಇಂತಹ ಸಲಹೆ ನೀಡಿದ ಪ್ರಕಾಶ ತನ್ನ ಪಾಲಿನ ದೇವರೇ ಎಂದುಕೊಂಡ ಆ ಅಡಿಗೆಯವನು, ನೀವು ಹೇಳೋದು ನಿಜ ಸರ್, 1,000 ರೂಪಾಯಿ ಕೂಡಿಟ್ಟಿದ್ದೀನಿ, ಅದನ್ನು ಬ್ಯಾಂಕಿಗೆ ಹಾಕೋದು ಹೇಗೆ ಅಂತ ನನಗೆ ಗೊತ್ತಿಲ್ಲ. ಯಜಮಾನರನ್ನು ಕೇಳೋಕೆ ಭಯ, ನೀವೇ ಬ್ಯಾಂಕಿಗೆ ಹಾಕಿದರೆ ಒಳ್ಳೆಯದು. ದುಡ್ಡು ಕಟ್ಟೋದು ಹೇಗೆ ಅಂತ ಒಂದು ಸಾರಿ ತೋರಿಸಿಬಿಡಿ, ಆಮೇಲೆ ತಿಂಗಳು ತಿಂಗಳು ನಾನೇ ಕಟ್ಕೊತೀನಿ ಎಂದು ಕೈ ಮುಗಿದು ಕೇಳಿದಾಗ ಧಾರಾಳ ಮನಸ್ಸಿಂದ ಪ್ರಕಾಶ, ನಾಳೆನೇ ಆ ಕೆಲಸ ಮಾಡ್ತೀನಿ ಬಿಡು ಎಂದು ಆಶ್ವಾಸನೆ ನೀಡಿದ. ಬೆಳಗಾದ ಮೇಲೆ ಅಡಿಗೆಯವನಿಂದ 1,000 ರೂಪಾಯಿ ತೆಗೆದುಕೊಂಡ ಹೊರಟ ಪ್ರಕಾಶ ಮತ್ತೆ ಆ ಮನೆಗೆ ಕಾಲಿಡಲಿಲ್ಲ. ಒಂದೆರಡು ವಾರ ಕಳೆದ ಮೇಲೆ ಅಡಿಗೆಯವನು ಪ್ರಕಾಶ ತನಗೆ ಮಾಡಿದ ಮೋಸವನ್ನು ಯಜಮಾನನಿಗೆ ತಿಳಿಸಿದ. ಅವರು ನಗುತ್ತಾ, ಆ ದುಡ್ಡು ನಿನಗೆ ಬರೋಲ್ಲ ಬಿಡು, ಆದರೆ ನಿನಗೇನೂ ನಷ್ಟ ಇಲ್ಲ. ಆ ಮಂಚ ಇದೆಯಲ್ಲ, ಅದು ನಿನ್ನದೇ ಅಂತ ಇಟ್ಕೋ. ಪ್ರಕಾಶ ಏನಾದರೂ ಬಂದು ಕೇಳಿದರೆ ಹಣ ಕೊಟ್ಟು ತೆಗೆದುಕೊಂಡು ಹೋಗು ಅಂತ ಹೇಳು ಎಂದರು. ತನ್ನ ಮಂಚವಾಗಿದ್ದರೆ ತಾನೇ ಪ್ರಕಾಶ ಅದನ್ನು ತೆಗೆದುಕೊಂಡು ಹೋಗಲು ಬರುವುದು. ಹೀಗಾಗಿ ಆ ಕಲಾ ಮಂಚ ಅಡಿಗೆಯವನ ವಶದಲ್ಲಿದೆ. ಪ್ರಕಾಶ ನಿಮ್ಮ ಮನೆಗೂ ಬಂದಾನು, ಎಚ್ಚರವಾಗಿರಿ. ಡಾಕ್ಟರ್ BV ವೈಕುಂಠರಾಜುರವರು ಬರೆದ ಒಂದು ಮಂಚದ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.